ಸ್ನೇಹಿತರೆ ನಮಸ್ಕಾರ. ನೋಡಿ, ಇವಾಗ ನಮ್ಮ ಪಯಣ ಬಂದ್ಬಿಟ್ಟು ಅಂತರಗಂಗೆ ಕಡೆಗೆ. ಇನ್ನು ಏನೇನು ಒಂದು ಒಂದೂವರೆ ಕಿಲೋಮೀಟರ್ ಐತೆ ಅಷ್ಟೇ. ಕೋಲಾರಿಂದ ಮೂರು ಕಿಲೋಮೀಟರ್ ಅಂತರಗಂಗೆ ಬೆಟ್ಟ. ಸೊ ಹಂಗಾಗಿ ತುಂಬ ಸಲ ಬಂದು ಹೋಗಿದ್ದೀನಿ ನಾನು ಅಂತರಗಂಗೆ ಬೆಟ್ಟಕ್ಕೆ. ಆದರೆ ಇವತ್ತು ನಿಮ್ಮನ್ನು ಕೂಡ ಕರ್ಕೊಂಡು ಹೋಗ್ತೀನಿ. ಅಂತರಗಂಗೆ ಬೆಟ್ಟದಲ್ಲಿ ಏನೇನು ಐತೆ, ಏನೇನೆಲ್ಲ ಒಂದು ಹಿಸ್ಟ್ರಿ ಐತೆ ಅಲ್ಲಿ, ಖಂಡಿತವಾಗ್ಲೂ ನನಗೆ ಗೊತ್ತಿರೋಂಥ ಮಾಹಿತಿ ನಿಮಗೂ ತಿಳಿಸ್ತಾ ಹೋಗ್ತೀನಿ. ಗೊತ್ತಿಲ್ಲದೆ ಇದನ್ನು ತಿಳ್ಕೊಂಡು ಕೂಡ ನಿಮ್ಗೆ ಹೇಳ್ತೀನಿ. ಬನ್ನಿ. ಕಾರ್ ಪಾರ್ಕಿಂಗ್ ಮಾಡಿದ್ದಾಯ್ತು, ಹೋಗೋಣ ಅರವಿಂದ.
ಹ್ಞೂ ನಡೆಯಪ್ಪ.
ಅಂಗಡಿಗಳು ಪೂಜೆ ಸಾಮಾನು ಅದು ಇದು ಎಷ್ಟು ಬ್ರೋ?
ಪಾರ್ಕಿಂಗ್ ಚಾರ್ಜಾ?
ಪಾರ್ಕಿಂಗ್ ಚಾರ್ಜ್ ಐವತ್ತು ರೂಪಾಯಿ. ಕಾರ್ಕ ಕೊಟ್ಬಿಡ. ಚೇಂಜ್ ಇರ್ಬೋದು ನನ್ನ ಹತ್ರ.
ಹ್ಞೂ R J bro R J bro
ಹ್ಞೂ ಇಲ್ಲ, ಈಗ YouTube start, Instagram I D ಐತೆ, R J bro ಅಂತ ಹೇಳ್ಬಿಟ್ಟು.
R J bro.
ಸ್ನೇಹಿತರೆ ನೋಡ್ಬೋದು, ದಕ್ಷಿಣ ಕಾಶಿ ಕ್ಷೇತ್ರ ಅಂತರಗಂಗೆ ಅಂತ ಹೇಳ್ಬಿಟ್ಟು ಇದು ಬಂದ್ಬಿಟ್ಟು ನಮ್ಮ ಕೋಲಾರಲ್ಲಿ ಇರ್ತಕ್ಕಂಥದ್ದು. ಇದು ನಮ್ಮ ಬಂದ್ಬಿಟ್ಟು ದಕ್ಷಿಣ ಕಾಶಿ ಅಂತಲೇ ಇನ್ನೊಂದು ಹೆಸರಲ್ಲಿ ಕರೀತಾರೆ. ತುಂಬ ಫೇಮಸ್ಸು. ಬನ್ನಿ, ಯಾವ ಥರ ಇದೆ ಏನು ಅಂತ ಸ್ಟೆಪ್ ಮುಖಾಂತರ ಹತ್ಕೊಂಡು ಹೋಗ್ಬೇಕಾಗ್ತದೆ. ಏನಾಗಿ ತೋರಿಸ್ತೀನಿ.
ಹ್ಞೂ ಹತ್ತಪ್ಪ, ಮೊದಲನೇ ಹೆಜ್ಜೆಕ್ಕೆ ಹತ್ತಪ್ಪ.
ಸ್ವಾಮಿ ಅಪ್ಪ ಕಾಪಾಡಪ್ಪ. ಚಪ್ಪಲಿ ಹಾಕೊಂಡು ಹೋಗ್ಬೋದಂತೆ, ಸೊ ಹಂಗಾಗಿ ಹಾಕೊಂಡು ಹೋಗ್ತಾ ಇದ್ದು ಬೈಕೊಂಬಿಡ್ರಿ.
ದೇವಸ್ಥಾನ ಹತ್ರ ಬಿಡ್ಬೋದಲ್ಲಿ.
ಅಲ್ಲಿ ಬಿಟ್ಬಿಟ್ಟು ಮೇಲೆ ದರ್ಶನ ಮಾಡ್ಕೊಳೋಣ. ಏನು ಬರೀ ನೀಲಗಿರಿ ಮರಗಳೇ ಐತಪ್ಪ ಇಲ್ಲೇ. ತೋರಿಸಿ ಹೆಂಗೆ ಹೆಂಗೈತೆ ಮರಗಳು.
ಎಷ್ಟೆಷ್ಟಪ್ಪ ಮರಗಳು ನೋಡಪ್ಪ, ಎಷ್ಟಪ್ಪ ಬಂಡೆ ನೋಡಪ್ಪ ಇದು.
ಬಂಡಿಗಳು ಬಂಡಿಗಳಿಂದಾನೇ ಬೆಟ್ಟ ಆಗಿರೋದು. ಆ ಅರವಿಂದ, ಎಷ್ಟಲ್ಲಿ ಬಂದಿದ್ದೀನಿ ನೀನು ಅರವಿಂದ?
ಹ್ಞೂ
ಇದು ಅಂತರಗಂಗೆ ಬೆಟ್ಟಕ್ಕ ಕರೆಕ್ಟಾಗಿ ಹೇಳ್ಬೇಕು.
ನಾನು ಕೌಂಟ್ಲೆಸ್.
ಕೌಂಟ್ಲೆಸ್ಸು.
ಹ್ಞೂ ಹೌದು.
ಸರಿ, ಕೌಂಟ್ಲೆಸ್ ಅಂತ ಇದೆಯಲ್ಲ, ಎಷ್ಟು ಇಷ್ಟು ಸಲ ಬಂದಿದ್ಯಾ?
ಹ್ಞೂ ಹ್ಞೂ ಹೌದು.
ಎಷ್ಟು ಸ್ಟೆಪ್ಸ್ ಐತೆ ಹೇಳು ನೀನು ಅಂದಾಜು?
ನನ್ನ ಅಂದಾಜು ಒಂದು ಎರಡು ಸಾವಿರ ಇರ್ಬೋದು ಅನ್ಕೊತೀನಿ.
ಎರಡು ಸಾವಿರ.
ಹ್ಞೂ
ಎರಡು ಸಾವಿರ ಇರಲ್ಲ ಇದು ಅಂತ.
ಹ್ಞೂ
ತಿರುಪತಿ ಬೆಟ್ಟನೇ ಎರಡು ಸಾವಿರದ ನಾನ್ನೂರೈವತ್ತು ಬೆಟ್ಟಲ, ನಾ ಎರಡು ಸಾವಿರದ ಮುನ್ನೂರೈವತ್ತು ಬೆಟ್ಟ ಐತೆ ಅಷ್ಟೇ, ಜಾಸ್ತಿ ಇಲ್ಲ.
ಹೌದಾ?
ಮಂಗಾಪುರ ಬೆಟ್ಟ
ಹಂಗಾದ್ರೆ ಒಂದು ಸಾವಿರ
ಸಾವಿರ ಇರ್ಬೋದೇನೋ ಮೇ ಬಿ, ಸಾವಿರ ಸಾವಿರದ ಇನ್ನೂರು ನೋಡೋಣ.
ಇರುತ್ತೆ ಇರುತ್ತೆ.
ಲೆಕ್ಕ ಹಾಕೊಂಬಂದ್ಬಿಡ್ತೀಯಾ?
ಹ್ಞೂ ಅಂದರೆ ಲೆಕ್ಕಕ್ಕೊಂಬರ್ತೀನಿ.
ಬರೋವಾಗ ಲೆಕ್ಕ ಹಾಕ್ಬಿಡು, ಇದೇ ನಿನ್ನ ಟಾಸ್ಕು.
ಬ ಹೋಗೋ ಹೊತ್ನಾಗ ಹಂಗೆ ಫಾಲ್ಸ್ ನೋಡ್ಬೇಕಲ್ಲ.
ಆಯಿತು, ಲೆಕ್ಕ ಹಾಕೋ. ಎಲ್ಲಿ ಹೋಗ್ತೀವೋ ಅದನ್ನು ಡ್ರಾಪ್ ಔಟ್ ಮಾಡ್ಬಿಟ್ಟು ಒಂದು ಕ್ಲಾರಿಟಿ ಕೊಟ್ಬಿಡೋಣ.
ಹ್ಞೂ ಓಕೆ ಆಯ್ತು,
ಹ್ಞೂ, ನಮ್ಮ ಅರವಿಂದ ಈ ಸಾಹಸ ಮಾಡ್ತೀನಿ ಅಂತ ಒಪ್ಕೊಂಡವನೇ, ಕೊನೇಲಿ ಹೇಳ್ತಾನಂತೆ ಲೆಕ್ಕ ಹಾಕಿಲ್ಲ ಅಂದ್ರೆ ಸರಿ ಇರಲ್ಲ.
ಹಾಕ್ತೀನಪ್ಪ.
ಆಯಿತು,
ನಮ್ಮ ಫಾಲೋವರ್ಗೋಸ್ಕರ ಅಷ್ಟು ಮಾತ್ರ ಮಾಡಲ್ವಾ?
ಮಾಡಬೇಕು. ನೋಡ್ರಿ, ಇಲ್ಲಿ ಕೋತಿಗಳು ಜಾಸ್ತಿ
ಹುಷಾರಾಗಿರ್ಬೇಕು,
ನೋಡ್ರಿ, ಗುರುಗುಡ್ತದಲ್ಲೋ.
ಹುಷಾರು.
ಏ ಬರ್ಬೇಕಾದ್ರೆ ಬಾಳೆಹಣ್ಣು
ಜೋಬಲ್ಲಿ ಇಲ್ಲಿ ಬಂದರೆ ಕೈಯಲ್ಲಿ ಜೋಬಲ್ಲಿ ಏನು ಇಕ್ಕೊಂಬರ್ಬಾರ್ದು.
ಹಾಂ
ಇಕ್ಕೊಂಬಂದ್ರೆ ಇಲ್ಲ.
ಇಕ್ಕೊಂಬಂದ್ರೆ ಇಲ್ಲ, ಎತ್ಕೊಂಬಂದ್ರೆ ಇವಾಗ ಹಾಕಕ್ಕೆ ಎತ್ಕೊಂಬರ್ಬೇಕು.
ಹೌದು, ಏನು ಎತ್ಕೊಂಬಂದ್ರೆ ಬಾಳೆಹಣ್ಣು ಏನೋ ಒಂದು ಎತ್ಕೊಂಬಂದು ಹಾಕ್ಬೋದು, ಒಳ್ಳೇದಾಗುತ್ತೆ.
ಹಾಂ, ಇದೊಂದು ಪ್ಲಸ್ ಪಾಯಿಂಟು. ಹಾಂ ಹಾಂ ನೋಡ್ಬೋದು ಇಲ್ಲಿ ಕೂಡ ಈ ನಮ್ಮ ಕೋಲಾರ ಜಿಲ್ಲೆಗೆ ಅದೇನೋ ಶಾಪನೋ ಅದೇನೋ ಗೊತ್ತಿಲ್ಲ, ಈ ನೀಲಗಿರಿ ಮರಗಳಂತೂ ಫುಲ್ ಯಥೇಚ್ಛ ಈ ಬೆಟ್ಟದಲ್ಲಿ ಕೂಡ ಅವೇ ಅವೇ ನೋಡ್ರಿ, ಇವೆಲ್ಲ ಅದೇನೆ. ಇವಾಗ ಕರೆಕ್ಟಾಗಿ ಹೇಳು, ಎಲ್ಲ ಹೋದಾಗ ನೀನು ನೀಲಗಿರಿ ಮರಗಳು ಕಾಣಿಸವಾ?
ಇಲ್ಲ, ಪ್ರಾಮಿಸ್ ಇಲ್ಲ.
ಕಾಣಿಸಿಲ್ಲಲ್ಲ?
ಕರ್ನಾಟಕದಲ್ಲಿ ಬಿಟ್ಟರೆ, ಕರ್ನಾಟಕ ಕೋಲಾರದಲ್ಲಿ ಯಥೇಚ್ಛವಾಗಿ, ಕೋಲಾರದಲ್ಲಿ ಯಥೇಚ್ಛವಾಗಿ.
ಹಾಂ ಹ್ಞೂ ಬಿಟ್ಟರೆ ಬೇರೆ ಕಡೆ ಹೋಗಲ್ಲ. ಅದಕ್ಕೇನೆ ಅದಕ್ಕೇನೆ ನಮ್ಮ ಕೋಲಾರ ಡಿಸ್ಟಿಕಲ್ಲಿ ಆದಷ್ಟು ಮಳೆ ಕಮ್ಮಿ ಆಗೋದು, ನೀರಲ್ಲಿ ಕೂಡ ಅಂತರ್ಜಲ ಮಟ್ಟ ಕೂಡ ಕೆಳಕ್ಕೆ ಹೋಗಿರೋದು.
ಹೌದು
ಇದು ಒಂದು ಮೇನ್ ಕಾರಣ.
ನೋಡಿ ನೋಡಿ ಇದು ಬೈಕು ಬರ್ತದೆ ಇಲ್ಲಿವರೆಗೂ. ಇದು ತೋರಿಸ್ಬಿಡು ಗಾಡಿ.
ಹಿಂಗೆ ಬರ್ತದೆ ಬೈಕು,
ಹಾಂ, ಬೈಕ್ ಇಲ್ಲಿ ಗಂಟ ಬರುತ್ತೆ ಅಷ್ಟೇ.
ಹಿಂಗೆ ಹೋಗಿಲ್ಲ, ದಾರಿ ಐತೆ ಹಿಂಗೆ.
ಇಲ್ಲಿ ಅಲ್ಲಿ ಅಲ್ಲಿ ಪಾರ್ಕಿಂಗ್ ಹಾಕ್ಬೋದು ಅಷ್ಟೇ.
ಹಾಂ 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 ದೇವಸ್ಥಾನದವರೆಗೂ ಬೈಕ್ಗಳೆಲ್ಲ ಹೋಗಲ್ಲ.
ಇದು ಶಾರ್ಟ್ ಕಟ್ಟು, ಬೈಕ್ ಮಾತ್ರ ಬರುತ್ತೆ. ಇಲ್ಲ ಇಲ್ಲ ಇಲ್ಲ, ಇಲ್ಲಿಗೆ ಸ್ಟಾಪು.
ಹ್ಞೂ ಹ್ಞೂ ಸರಿ ಸರಿ ಸರಿ.
ಅಲ್ಲಿಂದ ಇಲ್ಲಿಂದ ನಡ್ಕೊಂಡು ಹೋಗ್ಬೇಕು ನಾವು. ಮತ್ತೆ ಬೈಕ್ ಮಾತ್ರ ಆಟೋ ಎಲೆಕ್ಟ್ರಿಕಲ್ ಪಾರ್ಕಿಂಗ್.
ಹಾಂ ನೋಡಿ ಸ್ನೇಹಿತರೆ, ಈ ಥರ ಇದೆ ನಮ್ಮ ಅಂತರಗಂಗೆ ಬೆಟ್ಟದ ವ್ಯೂ. ನಡ್ಕೊಂಡು ಹೋಗಕ್ಕೆ ಮಾತ್ರ ಮಸ್ತಾಗೈತೆ. ಮೇಷ್ಟ್ರು ಹೇಳಿರೋದು ಜ್ಞಾಪಕ ಹೋಗೈತಾನೆ ಎಂಟು ಒಂಬತ್ತನೇ ಕ್ಲಾಸಾಗ.
ಹಾಂ,
ಅಲ್ಲಿ ಬಂದ್ಬಿಟ್ಟು ನೀರು ಬರ್ತಾನೆ ಇರ್ತದೆ, ಅದು ಕಂಡಿಡಿಯೋಕೆ ಹೋದವರು ಕಂಡಿಡಿಯೋಕೆ ಆಗಿಲ್ಲ ಅಂತ ಯಾರ ಕೈಯಾಗೂ.
ಹ್ಞೂ, ಆಗಲ್ಲ ಆಗಲ್ಲ.
ಮತ್ತು ಅಲ್ಲಿ ಬರೋ ನೀರು ಕುಡಿದ್ರೆ ಎಷ್ಟೋ ಕಾಯಿಲೆಗಳಿಗೆ ವಾಸಿ ಆಗ್ತದಂತೆ.
ಹ್ಞೂ, ಹೌದು, ಸತ್ಯ ಅದು.
ಇದು ನಾನು ಕೇಳಿರೋದಲ್ಲಿ.
ಫ್ರೆಶ್ ನೀರು ಹೆಂಗ್ ಬರುತ್ತೆ ಗೊತ್ತಿಲ್ಲ, ಬಟ್ ಬೆಟ್ಟದಲ್ಲೇ ಬರೋದು, ಫ್ರೆಶ್ ಆಗಿ ನೀರು ಬರುತ್ತೆ ಅದು.
ಹ್ಞೂ ಸರಿ ಸರಿ ಸರಿ, ಹೋಗಿ ನೋಡೋಣ ಯಾವ ಥರ ಆಯಿತು, ನಾವು ಕುಡಿದು ನೋಡೋಣ ಟೇಸ್ಟ್ ಹೆಂಗಾಯ್ತು.
ಹ್ಞೂ, ಕುಡಿಯೋ
ಈ ಪುರುಷರಿಗೆ ಮಹಿಳೆಯರಿಗೆ ಶೌಚಾಲಯದ ವ್ಯವಸ್ಥೆ ಕೂಡ ಇದೆ, ಪರವಾಗಿಲ್ಲ.
ಶೌಚಾಲಯ
ಇಲ್ಲಾಂದ್ರೆ ನಮ್ಮ ಜನ ಗೊತ್ತಲ್ಲ.
ಎಲ್ಲಂದ್ರೆ ಹೋಗ್ತಾರೆ. ಯಾವಾಗ ಕೇಳಿದ್ರಲ್ಲ ನೀರು, ಮೇಲೆ ಮೇಲೆ ಬನ್ನಿ, ಮೇಲೆ ಬನ್ನಿ ತೋರಿಸ್ತೀನಿ.
ಹಾಂ ಫಸ್ಟು ಹಿಂಗೆ ಗೊತ್ತದಾ?
ಬಾ, ನಾನು
ಓ ಹೋ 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 ಕಾಣಿಸ್ತಾ ಇದೆ. ಓ ಹ್ಞೂ
ನೋಡ್ಬೋದು, ಇದೇ ನೀರು ಬರೋದು ಬೆಟ್ಟದ ಮೇಲಿಂದ.
ಟೇಸ್ಟ್ ನೋಡ್ಬಿಡೋಣ, ಟೇಸ್ಟ್ ನೋಡ್ಬೇಡ ನೀರು,
ಹಾ ಹಾ, ಟೇಸ್ಟ್ ನೋಡಿ, ಟೇಸ್ಟ್ ನೋಡಿ.
ಟೇಸ್ಟ್ ನೋಡ್ಬಿಡೋಣ.
ಈಗ ಒಳ್ಳೆ ಬಿಸ್ಲೇರಿ ವಾಟರ್ ಇದ್ದಂಗೆ ಅದಲ್ಲೋ.
ಹಾ, ಬಿಸಿಲರಿಗೆ ಚೆನ್ನಾಗಿರುತ್ತೆ.
ಹ್ಮ್ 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 ನೋಡ್ಬೋದು, ಇಲ್ಲಿಂದಾನೇ ನೀರು ಬರ್ತಾ ಇರೋದು.
ಯಾವಾಗನ ಬರ್ಬೋದು ನೀವು, ಇದೇ ತರ ಬರ್ತಾ ಇರುತ್ತೆ.
ಹ್ಮ್
ಎಲ್ಲಿಂದ ಬರುತ್ತೆ ಅಂತ ಇದುವರೆಗೂ ಕಂಡುಹಿಡಿಯಕ್ಕಾಗಿಲ್ಲ.
ಹಂಗೆ.
ನೀರಲ್ಲಿ ಮಖ ತೊಳೆದ್ರೆ ಕಲರ್ ಬರ್ತಾರೆ. ಹೇಳು ಗುರು, ತೋರಿಸ್ಬಿಡು.
ಆಹಾ, ದೇವನ ಸಖತ್ತಾಗದಲ್ಲಿ.
ಹಾ
ಬಾ ಬಾ ಬಾ. ಬರೋರು ಯಾರು ನೀರು ತಗೊಂಡ್ ಬರಕೋ ಬರ್ಬೇಡ್ರಿ ಕೆಳಗಡೆಯಿಂದ, ಇಲ್ಲೇ ಬಂದು ಕುಡೀರಿ, ಚೆನ್ನಾಗೈತೆ. ಆದ್ರೆ ಒಂದು ಬಾಟ್ಲ್ ತುಂಬ ತುಂಬ್ಕೊಂಡು ಹೋಗ್ರಿ, ಒಳ್ಳೇದು.
ಹಾ ಬ್ರೋ, ಈ ಕಡೆ ನಾನು ತೋರಿಸ್ಬಿಡು ಫೋಟೋ
ಹ್ಮ್
ನೋಡ್ಬೋದು. ಇದೇ ಇರ್ತಾ ಇತ್ತು ಮೊದಲೆಲ್ಲ, ಇಲ್ಲೆಲ್ಲ ಸ್ವಿಮ್ಮಿಂಗ್ ಮಾಡಿದ್ದೆ ನಾನು.
ಹಾ,
ಇದು ಹಾ, ಇಲ್ಲಿ ನೋಡಿ, ಇದು ಇರ್ತಾ ಇತ್ತು ಮೊದಲು, ಅಲ್ಲಿವರೆಗೂ ಇರ್ತಾ ಇತ್ತು ನೀರು.
ಸ್ವಿಮ್ ಮಾಡಿದ್ಯಾ ಇಲ್ಲಿ? ಹಾಂ ಹ್ಮ್
ಏನ್ ಮಾಡೋದು ಈಗ ನೋಡಿ, ನೀರೇ ಇಲ್ಲ.
ನೀರು ಖಾಲಿ ಆಗ್ಬಿಟ್ಟೈತಿ ಇವಾಗ.
ಹ್ಮ್ ಇದ್ರೆ ಇವಾಗ ಇದ್ದಿದ್ರೆ ಆರಾಮಾಗಿ ಸ್ವಿಮ್ಮಿಂಗ್ ಮಾಡ್ತಿದ್ದೆ.
ಈಗ ಕೆಳಗೆ ಬರ್ತೀನಿ ಇಂದ. ಹ್ಮ್ ಕಾಲಿಗೆ ತೊಳ್ಕೊಂಡು ದೇವಸ್ಥಾನಕ್ಕೆ ಒಳಗೆ ಹೋಗ್ಬಿಡೋಣ.
ನೀರು ಕುಡ್ದೆ ಇವಾಗ ಕೈ.
ಬನ್ನಿ, ದೇವಸ್ಥಾನಕ್ಕೆ ಹೋಗ್ಬಿಡೋಣ. ಶ್ರೀ ಕಾಶಿ ವಿಶ್ವೇಶ್ವರ ಸ್ವಾಮಿ ದೇವಸ್ಥಾನ. ಬಾ, ಮನೆಗೆ ಎತ್ಕೊಂಡು ಹೋಗ್ಬಿಡೋಣ.
ನನ್ಗೊಂದಿಲ್ಲ ಕಟ್ಬಿಡು.
ಹ್ಞೂ, ಸ್ವಾಮಿ ಕೈ ಕಟ್ಸ್ಕೊಂಬಿಡೋಣ. ಒಂದು ಕಟ್ಬಿಡಿ ಸ್ವಾಮಿ ಹಂಗೆ ನಿಮ್ಮ ಕೈಯಾರೆ. ಸ್ವಾಮಿ, ದೇವಸ್ಥಾನದ ಬಗ್ಗೆ ಏನೋ ಸ್ವಲ್ಪ ಹೇಳ್ತೀರಾ? ಒಂದು ನಿಮಿಷ.
ಇಲ್ಲಿ ಶ್ರೀ ಗುರುಭ್ಯೋ ನಮಃ, ಹರಿ ಓಂ. ಇಲ್ಲಿ ದ್ವಾಪರಯುಗದಲ್ಲಿ ಮುಚುಕುಂದ ಮಹರ್ಷಿಗಳು ಅವರು ತಪಸ್ ಮಾಡಿದ ಸ್ಥಳ ಇದು. ಅವರು ತಪಸ್ ಮಾಡಿದ ಗುರುತಿಗೆ ಕಾಶಿ ವಿಶ್ವೇಶ್ವರ ಸ್ವಾಮಿ ಹಾಗೂ ಪಂಚಲಿಂಗ ಪ್ರತಿಷ್ಠಾಪನೆ ಮಾಡಿ ಕಾಶಿಯಿಂದ ಗಂಗೆಯನ್ನು ತಗೊಬಂದು ಶಿವಲಿಂಗ ಕೆಳಭಾಗ ಸ್ಥಾಪನೆಯನ್ನು ಮಾಡಿದ್ದ ಸ್ಥಳ ಪುರಾಣ. ಅಲ್ಲಿ ಬಸವಣ್ಣ ಬಾಯಲ್ಲಿ ನೀರು ಬರುತ್ತೆ ಈ ಸ್ಥಳದಲ್ಲಿ. ಈ ಬಸವಣ್ಣ ಬಾಯಲ್ಲಿ ನೀರು ಬರೋದು ಕಾಶಿಯಿಂದ ಬರುತ್ತೆ ಅಂತ ಹೇಳ್ತಾರೆ. ಕಾಶಿಯಿಂದ ಅಂತರಭಾಗದಿಂದ ನೀರು ಬರೋದಕ್ಕೆ ಅಂತರಗಂಗೆ ಅಂತ ಹೆಸರು. ಆ ಗಂಗೆಯಲ್ಲಿ ಸ್ನಾನ ಯಾರೇ ಸ್ನಾನ ಮಾಡಿದ್ದೇ ಆಗ್ಬೋದು, ಯಾರೇ ಸ್ನೇಹ ಸೇ ಇದು ಆ ಗಂಗೆಯಲ್ಲಿ ಸೇವನೆ ಮಾಡಿದ್ದೇ ಆಗ್ಬೋದು, ಆರೋಗ್ಯಕ್ಕೆ ತುಂಬ ಒಳ್ಳೆಯದು ಅಂತ ಇಲ್ಲಿ ನಂಬಿಕೆ.
ಇದು ಇಲ್ಲಿನ ಸ್ವಾಮಿಗಳು ಹೇಳ್ತಕ್ಕಂಥ ಮಾತು. ಆ, ಇಲ್ಲಿ ದೇವಸ್ಥಾನದಲ್ಲಿ ಇವಾಗ ಟ್ವೆಂಟಿ ಫೋರ್ ಇಂಟು ಸೆವೆನ್ ಬರ್ತಾನೆ ಇರುತ್ತೆ ಸ್ವಾಮಿ ನೀರು.
ವರ್ಷ ನಾಲ್ಕು ವರ್ಷ ನಾಲ್ಕೈದು ವರ್ಷ ಮಳೆಯಲ್ಲಿದ್ದು ಸದಾಕಾಲ ಬರುತ್ತೆ.
ಆ, ಎಂಥ ಎಂಥ ಬರಗಾಲ ಬಂದರೂ ಕೂಡ ಇಲ್ಲಿ ನೀರು ಬರೋದಂತೂ ನಿಲ್ಲೋದೇ ಇಲ್ಲ. ಈ ಬಂದು ಈ ನೀರಿನಲ್ಲಿ ಸೋಕಿ ನೀವು ಸ್ನಾನ ಮಾಡೋದಾಗಿರ್ಬೋದು, ಕೈ ಮುಖ ತೊಳ್ಕೊಂಡು ಹೋದ್ರೆಲ್ಲ ತುಂಬ ಒಳ್ಳೇದಂತೆ. ಆದಷ್ಟು ಹೆಚ್ಚಿನ ಸಂಖ್ಯೆಯಲ್ಲಿ ನಮ್ಮ ಕೋಲಾರ ಸುತ್ತಮುತ್ತ ಯಾರೇ ಆಗಿರಲಿ ಬಂದು ಅಲ್ಲಿ ಆ, ಕೈ ತೊಳ್ಕೊಂಡು ಸ್ನಾನ ಮಾಡಿಕೊಂಡು ದೇವರ ಆಶೀರ್ವಾದ ಪಡ್ಕೊಂಡು ಹೋಗಿ.
ಕ್ಕೆ ಪಂಚ ಐದು ಲಿಂಗಗಳ ಸ್ಥಾಪ ಇದು ದರ್ಶನ ಮಾಡ್ಬೋದು ಅಂತ ಇಲ್ಲಿ ಪಂಚಲಿಂಗ ಕ್ಷೇತ್ರ ಅಂತ ಹೆಸರು. ಪಂಚಲಿಂಗ ಕ್ಷೇತ್ರ ದಕ್ಷಿಣ ಕಾಶಿ ಅಂದರೆ ದಕ್ಷಿಣ ಭಾರತದಲ್ಲಿ ಯಾವ್ಯಾವ ಶಿವನ ಕ್ಷೇತ್ರ ಇರುತ್ತೋ ಅದರ ದಕ್ಷಿಣ ಕಾಶಿ ಅಂತ ಹೇಳ್ತಾರೆ. ಇದು ದಕ್ಷಿಣ ಭಾರತದಲ್ಲಿರೋಕ್ಕೋಸ್ಕರ ದಕ್ಷಿಣ ಕಾಶಿ ಕ್ಷೇತ್ರ ಅಂತರಗಂಗೆನ ಹೆಸರು.
ಹಾಂ, ಸರಿ ಸ್ವಾಮಿ. ಹರಿಹರೇಶ್ವರ ಸ್ವಾಮಿ, ಪಾತಾಳೇಶ್ವರ ಸ್ವಾಮಿ, ಮಹಾಬಲೇಶ್ವರ ಸ್ವಾಮಿ, ಮಲ್ಲಿಕಾರ್ಜುನೇಶ್ವರ ಸ್ವಾಮಿ. ಸರಿ ಸ್ವಾಮಿ.
ಕಾಶಿ ವಿಶ್ವೇಶ್ವರ ಸ್ವಾಮಿ ಐದು ಸೇರಿ ಒಳಗಡೆ ಸೇರಿ ಐದು ಐದು ಲಿಂಗಗಳು, ಪಂಚಲಿಂಗ.
ಹಾಂ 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 ಇಲ್ಲಿ ನಾಲ್ಕು, ಅಲ್ಲೊಂದು ದೊಡ್ಡ ಐದು.
ಎಲ್ಲ ಸೇರಿ ಪಂಚಲಿಂಗ.
ಸರ್, ದೇವಸ್ಥಾನದ ಬಗ್ಗೆ ನೀವು ಇಲ್ಲೇ ಇರ್ತೀರಿ, ಇಲ್ಲೇ ಕೆಲಸ ಮಾಡ್ತಿರ್ತೀರಾ, ಒಂದೆರಡು ಮಾತು ಹೇಳಿ ಸರ್ ದೇವಸ್ಥಾನದ ಬಗ್ಗೆ.
ಅಂದರೆ ನಾವು ಎರಡು ಸಾವಿರದ ಹದಿನೈದರಿಂದ ಇದ್ದೀವಿ. ಎಲ್ಲ ಪ್ರವಾಸಿ ಸ್ಥಾನದಲ್ಲೂ ಇರ್ತಾರೆ. ಪ್ರವಾಸಿಗೆ ರಕ್ಷಣೆ ಕೊಡೋದು ನಮ್ಮ ಆದ್ಯತೆ ಆಗಿರುತ್ತದೆ. ಇಲ್ಲಿ ಪ್ಲೇ ಈ ಅಂತರಂಗಿ ಅಂದರೆ ನಮ್ಮ ಕರ್ನಾಟಕ ಇದರಲ್ಲಿ ನಮ್ಮ ಕೋಲಾರ ಜಿಲ್ಲೆಯಲ್ಲಿ ಇಲ್ಲಿ ಅಂತರಂಗಿನೇ ಗ್ರೀನರಿ ಜಾಸ್ತಿ ಇದೆ. ತುಂಬ ಚೆನ್ನಾಗಿದೆ ಈ ಪ್ಲೇಸು. ಸುಮಾರು ಜನ ಅಂತರಂಗಿ ಅಂದರೆ ನೀರು ಬರುತ್ತೆ ನಂದಿ ಬಾಯಲ್ಲಿ, ಅದು ನೋಡೋಕ್ಕೆ ಬರ್ತಾರೆ. ಈ ಅಂತರಂಗಿ ಅಂದರೆ ಕಾಶಿಯಿಂದ ಬರುತ್ತೆ ಅಂತ ಸ್ಥಳಪುರಾಣ ಹೇಳ್ತಾರೆ. ಅಂದರೆ ಮುಚುಕುಂದ ಮಹರ್ಷಿ ಮುನಿಯನ್ನು ದೇವ್ರನ್ನ ಪ್ರತಿಷ್ಠಾಪನೆ ಮಾಡಿ ಶುದ್ಧವಾದ ನೀರು ಬೇಕಂತ ದೇವ್ರ ತಪೋಬಲದಿಂದ ಪ್ರತಿನಿತ್ಯನೂ ಮುಂಜಾನೆ ಹೋಗಿ ಕಾಶಿಗೆ ಹೋಗಿ ತಗೊಂಬಂದು ನೀರು ದೇವ್ರಿಗೆ ಅಭಿಷೇಕ ಮಾಡ್ತಾರೆ. ಆಗ ಗಂಗೆ ಒಂದ್ಸತಿ ಪ್ರತ್ಯಕ್ಷ ಹಾಕಿದೆ, ಅಲ್ಲಿಂದ ಇಲ್ಲಿಗೆ ಯಾಕೆ ಬರ್ತೀವಿ, ಅಲ್ಲಿಗೆ ಬರುತ್ತೆ, ಒಂದು ಹೆಂಗೆ ನಂಬೋದು ಅಂದಲ್ಲಿ ನಿನ್ನಲ್ಲಿರುವಂಥ ಯಾವುದೋ ನದಿಗಳು ಹೋಗ್ತಾ ಇರುತ್ತೆ ನಮ್ಮ ಕಡೆ ದಕ್ಷಿಣ ಭಾಗದಲ್ಲಿ ಅಂದಲ್ಲಿ ನಿನ್ನಲ್ಲಿರುವಂಥ ರುದ್ರಾಕ್ಷಿ ಮಾಲೆ ಬತ್ತೆ ನಿಂಬೆಹಣ್ಣು ಕಾಶಿಯಲ್ಲಿ ಹಾಕಿ ಹೋಗೋದಂತೆ. ಅಲ್ಲಿ ಹಾಕಿ ಬಳಸೋದಕ್ಕೆ ಇಲ್ಲಿ ಶಿವ ಲಿಂಗ ಇದೆಯಲ್ಲ ಒಳಗಡೆ, ಆ ಲಿಂಗ ತಲವಾದ ನೀರು ಸೃಷ್ಟಿಸುತ್ತೆ. ಅದೇ ನೀರು ಫ್ಲೋ ಆಗಿ ನಂದಿ ಬಯಲು ಬರುತ್ತೆ. ಇದುವರೆಗೂ ನಿಂತಿಲ್ಲ. ಪ್ರತಿ ದಿವಸನೂ ದೇವ್ರಿಗೆ ಅದೇ ನೀರು ಅಭಿಷೇಕ ಮಾಡೋದು. ಆ ಮೈನ ನೀರು ವಿಶೇಷ. ಅಂದರೆ ಅಂತರ ಮಾರ್ಗದಿಂದ ಬರೋದಕ್ಕೆ ಅಂತರಂಗಿ ಅಂತ ಕರೀತಾರೆ. ಇದುವರೆಗೂ ನಿಂತಿಲ್ಲ ನೀರು. ಮುನ್ನೂರ ದಿವಸ ನೀರು ಬರ್ತಾನೆ ಇರುತ್ತೆ ನಾನ್ ಸ್ಟಾಪು.
ಹೌದು.
ಮತ್ತು ಇಲ್ಲಿ ವರ್ಷಕ್ಕೆ ಮೂರು ವಿಶೇಷ ಹಬ್ಬಗಳು ನಡೆಯುತ್ತೆ. ಅಂದರೆ ಕಡೆ ಕಾರ್ತಿಕ ಸೋಮವಾರ ಜಾತ್ರೆ ಆಗುತ್ತೆ. ಆಗ ಒಂದೂವರೆ ಲಕ್ಷ ಎರಡು ಲಕ್ಷ ಜನ ಸೇರ್ತಾರೆ, ಅದು ವಿಶೇಷ ಇರುತ್ತೆ. ಅದಾದಮೇಲೆ ಮತ್ತೆ ಅದೇ ತಿಂಗಳಲ್ಲೇ ಶಿವದೀಪೋತ್ಸವ ಅಂತ ಬರ್ತದೆ. ಆವತ್ತು ಇಲ್ಲಿ ಲಕ್ಷದೀಪ ಮಾಡ್ತಾರೆ. ಅಂದರೆ ಕೆಳಗಡೆಯಿಂದ ಮೇಲೆ ಲಕ್ಷದೀಪ ಇರ್ತಾರೆ, ತೆಪ್ಪೋತ್ಸವ ಇರುತ್ತೆ ಅವತ್ತು ನೈಟು. ಅವತ್ತು ಸುಮಾರು ಜನ ಸೇರ್ತಾರೆ, ಅದು ವಿಶೇಷ. ಆಮೇಲೆ ಶಿವರಾತ್ರಿ, ಶಿವರಾತ್ರಿ ನಾಲ್ಕು ಯಾನಕ್ಕೂ ನಾಲ್ಕು ಅಭಿಷೇಕ ಮಾಡ್ತಾರೆ ನೈಟೆಲ್ಲ. ಮಾರನೇ ದಿವಸ ಮುಂಜಾನೆ ಸೂರ್ಯನ ಕಿರಣ ಬಂದು ನೇರವಾಗಿ ಲಿಂಗದ ಮೇಲೆ ಬೀಳ್ತದೆ, ಅದು ವಿಶೇಷವಾಗಿರುತ್ತೆ. ಮತ್ತು ಸುಮಾರು ಜನ ನೀರು ಅಂದರೆ ಎಲ್ಲಿಂದ ಬರುತ್ತೋ ಗೊತ್ತಿಲ್ಲ, ಗಿಡಮೂಲಿಕೆ ಕೆಲಸ ಹೋಗ್ಕೊಂಡು ಬರುತ್ತೆ. ಆಯುರ್ವೇದಿಕ್ ನೀರು ಸುಮಾರು ಜನ ಬಂದು ಸ್ನಾನ ಮಾಡಿಕೊಂಡು ಸ್ಕಿನ್ ಕೇರಳ ಹೋಗುತ್ತಾ ಅಂತೇಳಿ ಅವ್ರಿಗೆ ಒಂದು ನಂಬಿಕೆ ಇದೆ, ಬಂದು ಸ್ನಾನ ಮಾಡ್ಕೊಂಡು ಹೋಗ್ತಾರೆ. ಸುಮಾರು ಜನ ಮುಸ್ಲಿಮ್ಸ್ ಎಲ್ಲರೂ ಬಂದು ಸ್ನಾನ ಮಾಡ್ಕೊಂಡು ತಗೊಂಡು ಹೋಗ್ತಾರೆ. ಮನೇಲಿ ನೀರೇ ವಿಶೇಷ. ಮತ್ತು ಪಂಚಲಿಂಗ ತಲಕಾಡಲ್ಲಿ ಹೋದರೆ ಒಂದೇ ಕಡೆ ಏಕಲಿಂಗ ಏಕಕಾಲಕ್ಕೆ ದರ್ಶನ ಮಾಡೋಕ್ಕಾಗಲ್ಲ. ಅದಕ್ಕೆ ಇಲ್ಲಿ ಪಂಚಲಿಂಗ ಪ್ರತಿಷ್ಠಾಪನೆ ಮಾಡಿದರೆ ಏಕಕಾಲಕ್ಕೆ ನಾವು ಐದು ಲಿಂಗಗಳನ್ನು ದರ್ಶನ ಮಾಡಿಕೊಂಡು ಹೋಗ್ಬೋದು.
ಇಲ್ಲಿ ಮಳೆಗಾಲ ಬಂದು ತುಂಬ ಚೆನ್ನಾಗಿರುತ್ತೆ, ಫಾಲ್ಸ್ ಎಲ್ಲ ಬರುತ್ತೆ.
ಹೌದೌದು.
ಸುಮಾರು ಜನ ಪ್ರವಾಸಿಗರು ಬಂದು ನೀರಲ್ಲೆಲ್ಲ ಆಟ ಆಡ್ಕೊಂಡು ಹೋಗ್ತಾರೆ. ಮತ್ತು ಟ್ರೆಕ್ಕಿಂಗ್ ಬೆಟ್ಟದ ಮೇಲೆ ಏಳೂರು ಇದೆ. ಮೊದಲು ಆ ಊರಿಗೆ ಹೋಗೋ ದಾರಿಯಲ್ಲೇ, ಈಗ ಅದೇ ದಾರಿಯಲ್ಲೇ ಟ್ರೆಕ್ಕಿಂಗ್ ಅಂತ ಹೋಗ್ತಾರೆ.
ಹ್ಞೂ ಹ್ಞೂ ಸರಿ ಸರಿ. ಹಾಂ ಹಾಂ
ಒಂದೂವರೆ ಕಿಲೋಮೀಟ್ರು ಎರಡು ಕಿಲೋಮೀಟ್ರ್ ಹೋದರೆ ಅಲ್ಲಿ ಕೇವ್ ಅಂತ ಇದೆ ಗುಹೆ, ಅದು ನೋಡಿಕೊಂಡು ಸುಮಾರು ಜನ ಬರ್ತಾರೆ.
ಹಾಂ ಹಾಂ
ಸುಮಾರು ಜನ ಅಂದರೆ ಬೆಂಗಳೂರದವರು ಜಾಸ್ತಿ. ಶನಿವಾರ ಬಂದು ಫುಲ್ ಕ್ರೌಡ್ ಆಗುತ್ತೆ ಟ್ರೆಕ್ಕಿಂಗ್ ಅಂತ ಬಂದು ಖುಷಿಯಾಗಿ ನೋಡ್ಕೊಂಡು ಹೋಗ್ತಾರೆ.
ಹಾಂ ಹಾಂ ಹಾಂ
ಅದೇ ತ ಈಗ ಟ್ರೆಕ್ಕಿಂಗ್ ರನ್ನಿಂಗ್ ಇದೆ.
ಈಗಲೂ ರನ್ನಿಂಗ್ ಇದೆ ಸರ್ ಟ್ರೆಕ್ಕಿಂಗು?
ಮೊದಲು ಎಕೋ ಟೂರಿಸಮ್ ಇತ್ತು, ಅದು ಸ್ಟಾಪ್ ಆಯಿತು.
ಹಾಂ ಹಾಂ
ಈಗ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಕಡೆಯಿಂದ ಅರಣ್ಯ ವಿಹಾರ ಅಂತ ಮಾಡಿದ್ದಾರೆ.
ಹಾಂ ಹಾಂ ಹಾಂ
ಪರ್ ಡೇ ದಿನಕ್ಕೆ ನೂರೈವತ್ತು ಸ್ಲ್ಯಾಟ್ ಬಿಡ್ತಾರೆ. ಅದು ಬುಕ್ಕಿಂಗ್ ಮಾಡಿ ಆನ್ಲೈನೆಲ್ಲ ಮಾಡ್ಕೊಂಡ್ಬಿಡ್ತಾರೆ.
ಅದು ಆನ್ಲೈನಲ್ಲೇ ಮಾತ್ರ ಸರ್?
ತೊಗೊಂಡು ಆರಾಮಾಗಿ ಖುಷಿಯಾಗಿ ಎಂಜಾಯ್ ಮಾಡ್ಕೊಂಡು ಹೋಗ್ತಾರೆ. ಬಟ್ ನಮ್ಮ ಕೋಲಾರದಲ್ಲಿರೋದು ಅಂತರಗಂಗೆ ಗ್ರೀನರಿ ಪ್ಲೇಸು ತುಂಬ ಚೆನ್ನಾಗಿದೆ.
ಹೌದೌದೌದು ಸರ್.
ಬೇರೆ ಕಡೆ ಅದು ಸ್ಟೋನ್ ಇದೆ, ಬಟ್ ಆವನಿಯಲ್ಲಿ ಸ್ಟೋನ್ ಇದೆ, ಅಲ್ಲಿ ಈ ಥರ ಗ್ರೀನರಿ ಸಿಗೋಲ್ಲ. ಇಲ್ಲಾದರೆ ಗ್ರೀನರಿ ಇದೆ, ಪಕ್ಷಿಗಳಿರುತ್ತೆ, ತುಂಬ ಚೆನ್ನಾಗಿರುತ್ತೆ ನೋಡೋದಕ್ಕೆ.
ಹೌದು
ಮೈನ್ ನೀರು ನೀರು ಬರ್ತಾನೆ ಇರುತ್ತೆ.
ಹೌದು, ಇದೇ ವಿಶೇಷ ಇಲ್ಲಿ.
ಎಷ್ಟೋ ಜನ ಬಂದು ನೀರನ್ನ ಇದು ಮಾಡ್ಕೊಂಡು ಹೋಗ್ತಾರೆ.
ಹ್ಞೂ ಹ್ಞೂ
ನಾವು ಪ್ರವಾಸಿ ಮಿತ್ರ ಅಂತ ನಾವು ಕರ್ನಾಟಕದಲ್ಲಿ ಸಾವಿರ ಜನ ಇದ್ದೀವಿ. ಎಲ್ಲ ಪ್ರವಾಸಿ ಸ್ಥಾನಗಳು ಇರ್ತಾರೆ. ನಿಮ್ಗೆ ಏನೇ ಮಾಹಿತಿ ಅಂದರೆ ಅಲ್ಲಿ ಸಮಸ್ಯೆ ಆದ ಪಕ್ಷದಲ್ಲಿ ಅವ್ರಿಗೆ ಹೇಳಿದ್ರೆ ಅವ್ರು ನಿಮ್ಗೆ ಸಾಲ್ವ್ ಮಾಡ್ತಾರೆ.
ಹಾಂ ಹಾಂ ಹಾಂ
ನಾವಿರೋದೇ ಪ್ರವಾಸಿಗರ ರಕ್ಷಣೆ ಮಾಡೋದಕ್ಕೆ ಕರ್ನಾಟಕ ಫುಲ್ ಇದ್ದೀವಿ. ನಮ್ಮ ಜಿಲ್ಲೆಯಲ್ಲೂ ಇದ್ದಾರೆ. ನೀವು ಯಾವ ಪ್ರವಾಸಿ ಸ್ಥಾನಕ್ಕೆ ಹೋದರೆ ಕೆಲವು ಕಡೆ ಬೀಚ್ಗಳಿಗೆ ಹೋಗಿ ಅಲ್ಲಿಗೆ ಹೋದ್ರೂ ಎಲ್ಲ ಪ್ರವಾಸಿ ಮಿತ್ರರು ಇರ್ತಾರೆ.
ಹ್ಞೂ
ಅವರೇ ನಿಮ್ಗೆ ಏನು ಬೇಕು ಸಪೋರ್ಟ್ ಮಾಡ್ತಾರೆ, ಹೆಲ್ಪ್ ಮಾಡ್ತಾರೆ. ನಿಮ್ಗೆ ಏನೇ ತೊಂದರೆ ಇದ್ದರೂ ಅವ್ರು ಕೇಳಿದ್ರೆ ಅವ್ರು ಮಾಹಿತಿ ಕೊಡ್ತಾರೆ. ಬೇರೆ ಪ್ಲೇಸ್ಗೆ ಹೋಗ್ಬೇಕಾದ್ರೆ ಅವ್ರು ಹೇಳ್ತಾ ಅವ್ರು ಕೇಳಿದ ತಕ್ಷಣ ಅವ್ರು ವಿಷಯ ತಿಳಿಸ್ತಾರೆ, ಇಂಥ ಕಡೆ ಹೋಗಿ ಈ ಥರ ಚೆನ್ನಾಗಿದೆ ಅಂತೇಳಿ.
ಹೌದೌದು. ತುಂಬ ಮಾಹಿತಿ ಕೊಟ್ರಿ ಸರ್. ಮತ್ತು ಇಲ್ಲಿ ಬರ್ತಕ್ಕಂಥ ಪ್ರೇಕ್ಷಕರಿಗೆ, ಪ್ರವಾಸಿಗರಿಗೆ ಏನೋ ಒಂದು ಸೂಚನೆ ಕೊಡೋಕೆ ಇಷ್ಟಪಡ ಬಂದು ಏನು ಸ್ವಲ್ಪ ಗಲೀಜು ಮಾಡೋಗ್ತಾರೆ ಅಂಥದ್ದು ಬಿಟ್ಟು ಏನೋ ಸೂಚನೆ ಕೊಡೋಕೆ ಹೋಗ್ತೀರಾ?
ಹಾಂ, ಅಂದರೆ ಈ ಈ ಪ್ಲೇಸಲ್ಲಿ ಪ್ರವಾಸಿಗರಿಗೆ ಅಂದರೆ ಸುಮಾರು ಜನ ಬರ್ತಾರೆ ಭಕ್ತಾದಿಗಳು. ಅವ್ರ ಬ್ಯಾಗ್ಗಳು ಎತ್ಕೊಂಡು ಬರ್ತಾಯಿದ್ದಾರೆ. ಬ್ಯಾಗಲ್ಲಿ ಕೆಲವು ಚಿಪ್ಸು ಅದು ಇದು ಇರುತ್ತೆ. ಅದೆಲ್ಲ ಕೋತಿಗೆ ಸ್ವಲ್ಪ ಸ್ವಲ್ಪ ಕೋತಿಗೆಲ್ಲ ಕಿತ್ಕೊಂಡು ಹೋಗುತ್ತೆ.
ಹಾಂ ಹಾಂ ಪ್ಲಾಸ್ಟಿಕ್ ಐಟಮ್ಸ್. ಹಾಂ ಹಾಂ
ಇದ್ರದ್ದು ತಪ್ಪು ಯಾರ್ದು ಅಂತ ಹೇಳೋಕ್ಕಾಗಲ್ಲ. ಬಟ್ ಕೋತಿಗಳಿಗೆ ಮೈಂಡ್ ಫಿಕ್ಸ್ ಆಗಿದೆ, ಆ ಬ್ಯಾಗಲ್ಲಿ ತಿಂಡಿ ಸಿಗುತ್ತೆ, ನನಗೆ ಹೊಟ್ಟೆ ಹಸಿವಿಗೆ ಅಂತೇಳಿ ಬಂದು ಕಿತ್ಕೊಂಡು ಆ ಬಿಸಾಕೋದಕ್ಕೆ ಅದು ಇದು ಇದಾಗ್ತದೆ ಅಷ್ಟೇ ಪ್ಲಾಸ್ಟಿಕ್ಕು.
ಹೌದೌದು, ಇದ್ದೇ ಇರುತ್ತೆ ಅಂತ. ಹಾಂ ಹಾಂ
ಮಿಕ್ಕ ಜನ ಅಂತೂ ಯಾರೂ ಆ ಥರ ವೇಸ್ಟ್ ಮಾಡೋಕೆ ಹೋಗ್ತಾ ಇಲ್ಲ.
ಹಾಂ ಹಾಂ ಹಾಂ
ಕೋತಿಗಳಿಂದ ಅದು ಕಿತ್ಕೊಂಡು ಅಲ್ಲಿ ಬಿಸಾಕ್ಬಿಟ್ಟು ಹೊಟ್ಟೋಗುತ್ತೆ. ಅದನ್ನ ಯಾರೂ ಎತ್ತಿಕ್ತಾ ಇಲ್ಲ.
ಹೌದೌದು
ಅಂದ್ರೆ ಫಾರೆಸ್ಟ್ ಒಳಗಡೆ ಬಿಸಾಕತ್ತಲ್ಲ, ಆ ಮುಳ್ಳು ಕಂಬ ಹಾಕಿದ್ರೆ ಒಳಗಡೆ ಹೋಗೋಕ್ಕಾಗಲ್ಲ, ಸ್ವಲ್ಪ ಅಲ್ಲಿ ಗಲೀಜಾಗಿರುತ್ತೆ.
ಹೌದು. ಹಾಂ ಹಾಂ ಕರೆಕ್ಟ್. ಹೌದು, ತಿಂಡಿಗಾಗಿ ಆ ಥರ ಮಾಡ್ತಾರೆ.
ಆ ಥರ ತಿಂಡಿಗಾಗಿ ಮಾಡುತ್ತೆ ಹೊರ್ತು ಕಚ್ಚಬೇಕು ಅಥವಾ ಇದು ಮಾಡಬೇಕು ಅಂತ ಯಾವ ಕೋತಿನೂ ಆ ಥರ ಇನ್ಸಿಡೆಂಟ್ ಮಾಡೋಲ್ಲ.
ಹಾಂ ಹಾಂ
ಕೆಲವೊಂದು ಕೋತಿಗಳು ಹತ್ರ ಬರುತ್ತೆ, ಅವು ಸ್ವಲ್ಪ ಆಟ ಆಡ್ಕೊಂಡಂಗೆ ಇರುತ್ತೆ, ಹೋಗ್ತಾ ಇರುತ್ತೆ.
ಹಾಂ ಹಾಂ
ಕೆಲವು ಕೋತಿಗಳು ಎಫೆಕ್ಟ್ ಯಾವುದೂ ಇಲ್ಲ ಅಷ್ಟೆ.
ಯಾವುದೇ ಎಫೆಕ್ಟ್ ಇಲ್ಲ ಕೋತಿಗಳಿಂದ ನಮಗೆ. ಓಕೆ ಓಕೆ ಸರ್, ತುಂಬ ಧನ್ಯವಾದಗಳು ಸರ್ ನಿಮಗೆ.
ಓಕೆ, ಅಂದರೆ ಈ ಪ್ಲೇಸಲ್ಲಿ ನಾವು ಮೂವರು ಇರ್ತೀವಿ.
ಅಂತರಗಂಗೆ ಬಗ್ಗೆ ತುಂಬ ಒಳ್ಳೆಯ ಮಾಹಿತಿಯನ್ನು ಕೊಟ್ಟಿದ್ದೀರಾ. ಹಾಂ ಹಾಂ
ಶ್ರೀನಾಥ್, ಮಾಲೇಶು, ನಾಗರಾಜ್ ಅಂತ ಮೂವರು ಕರ್ತವ್ಯ ಮಾಡ್ತೀವಿ. ಅಂದರೆ ಕೆಳಗಡೆಯಿಂದ ಸುಮಾರು ಜನ ಕೆಳಗಡೆ ಎಲ್ಲ ಇನ್ಸಿಡೆಂಟ್ ನಡೀತಾ ಇರುತ್ತೆ.
ಸರಿ ಸರ್. ಹಾಂ ಹಾಂ
ಈ ಲೋಕಲ್ ಜನರು ಬಂದು ರಾಬರಿ ಮಾಡೋದು ಈ ಥರ ನಡೀತಾ ಇತ್ತು. ಅದಕ್ಕೆ ಕೆಳಗಡೆ ಒಬ್ರು ಇರ್ತಾರೆ.
ಹಾಂ ಹಾಂ
ಅದೇ ಕೋತಿಗಳೆಲ್ಲ ಏನು ಸಮಸ್ಯೆ ಆದರೆ ಅಲ್ಲೊಬ್ರು ಇರ್ತಾರೆ, ಮೇಲೆ ಬಿಡ್ತೀವಿ, ನೋಡ್ಕೊತಾ ಇರ್ತೀವಿ.
ಹೌದೌದು. ಹಾಂ ಹಾಂ
ಬಟ್ ಪ್ರವಾಸಿಗರಿಗೆ ಏನಾದರೆ ನಾವು ನೋಡ್ಕೊಳ್ಳೋದು ನಮ್ಮ ಕರ್ತವ್ಯ.
ಓಕೆ ಸರ್. ಇದೇ ಥರ ಪ್ರವಾಸಿಗರಿಗೆ ಒಳ್ಳೊಳ್ಳೆ ಮಾಹಿತಿ ಕೊಡ್ತಾ ಇರಿ ಸರ್.
ಹಾಂ, ಕೊಡ್ತೀವಿ ಸರ್.
ಒಳ್ಳೆಯದಾಗಲಿ ಸರ್.
ಓಕೆ, ಒಳ್ಳೆಯದಾಗಲಿ.
ಸರಿ ಸರ್, ಆಯಿತು, ಸಿಗೋಣ ಸರ್. Thank you. ಇದೇ ಮಂಟಪ,
ಒಳಗಡೆ ಹೋಗ್ತಾ ಇದ್ರು ಮೊದಲು.
ಒಳಗಡೆ ಸ್ವಾಮಿಗಳು ರೂಮು ಏನಾದರೂ ಅಡುಗೆ ಗಿಡಿಗೆ ಮಾಡಬೇಕು ಅಂದರೆ ರೂಮ್ ಇರುತ್ತೆ.
ಇದೇ ಮಂಟಪ ಮೊದಲೆಲ್ಲ ಮದುವೆಗಳಾಗ್ತಿತ್ತು ನೋಡಿ, ಇದೆ ಕಲ್ಯಾಣ ಮಂಟಪ. ಹಾಂ, ಇದು ನವಗ್ರಹಗಳ ಸರ್. ಇದು
ಹಾಂ, ಹೌದು.
ಎಣಿಸ್ಕೊಂಡಿದ್ದೀನಾ?
ಲಾಸ್ಟ್ ಫೈನಲ್ ನವಗ್ರಹ ಬಂದು ಒಂಬತ್ತು ಸುತ್ತಾಗಬೇಕಂತ ನಮ್ಮ ಹಳೆ ಕಾಲದ ಪದ್ಧತಿ.
ಭಕ್ತಿ ಸಂಪ್ರದಾಯ.
ಹಾಂ, ಸ್ವಾಮಿ ಶರಣಮಯ್ಯಪ್ಪ.
ಬಾವಿಗಳು ಹತ್ಕೊಂಡು ನೀರು ಎತ್ಕೊಂಡು ಆರಾಮಾಗಿ ಜೀವನ ಮಾಡ್ತಾರೆ.
ಬೋರ್ಗಳೆಲ್ಲ ಬಾವಿಗಳೆಲ್ಲ ನೀರು ಬರ್ತವೆ.
ಬೋರ್ಗಳೆಲ್ಲ ಹಾಕ್ತಾರೆ ಸರ್ ಮೇಲೆ?
ಹಾಂ,
ಬೋರ್ವೆಲ್ ಒತ್ತೋದೇ ಇಲ್ಲ, ಬಾವಿಗಳು ಒಂದು ಎರಡು ಮುಟ್ಟು ಅದೇ ಜೀವನ ಮಾಡ್ತಾಯಿದ್ರು.
ಬಾವಿಗಳು, ಬಾವಿಲ ನೀರುಗಳು ಬರ್ತವೆ.
ಒಂದೊಂದು ಊರಿಗೆ ರೆಸಾರ್ಟ್ ರೆಸಾರ್ಟ್
ಎರಡು ಮಟ್ಟ ಹಾಕಿದ್ರೆ ನೀರು ಬರ್ತಾ ಇರ್ತದಂತ.
ಹಾಂ,
ಮಾಡಿದ್ದಾರೆ, ಲೇಔಟ್ ಮಾಡಿದ್ದಾರೆ.
ಒಳ್ಳೆ ಒಳ್ಳೆ ಸಿಟಿಯಲ್ಲಿರೋ ರೆಸಾರ್ಟ್ ಅದಕ್ಕಿಂತ ಸೂಪರ್ ಆಗೈತೆ ರೆಸಾರ್ಟಲ್ಲಿ.
ಅಂದರೆ ಬೆಂಗಳೂರು ಜಾಸ್ತಿ ಆ ಕಡೆ ಬಂದು ಬಂದು ಡೆವಲಪ್ಮೆಂಟ್ ಮಾಡ್ತಾ ಇದ್ದಾರೆ.
ಸರಿ ಸರಿ ಸರಿ. ಅಲ್ಲ, ನಾವು ಬೆಟ್ಟದ ಕೆಳಗಡೆ ಸಾವಿರಾರು ಅಡಿಗಳು ಹಾಕಿದ್ರು ನೀರುಗಳಿಲ್ಲ ಕೆಲವೊಂದು ಕಡೆ.
ನೀರಿಲ್ಲ ಅಲ್ಲೇ ಅಗದ್ರೆ ಸಾಕು ನೀರು ಬರ್ತೈತಂತೆ.
ಹಾಂ, ಹಂಗಾದ್ರೆ ಒಂಥರ ಪವಾಡನೇ ಅದು.
ಸರ್, ತೇರಳ್ಳಿ ಅಂದರೆ ಹಿಂಗೆ ಹೋಗ್ಬೋದಾ?
ಟೂರಿಸಂ ಡಿಪಾರ್ಟ್ಮೆಂಟಿಂದ ನೋಡಿ ಟೋಟಲ್ ಮೂರು ಜನ ಇಲ್ಲಿ ಕೆಲಸ ಮಾಡ್ತಾರಂತೆ.
ಇದು ಟೂರಿಸಮ್ಮು ಮುಜರಾಯಿ
ಎಲ್ಲ ಟೂರಿಸ್ಟ್ ಪ್ಲೇಸಲ್ಲಿ ಕೂಡ ಇವ್ರು ಇರ್ತಾರಂತೆ, ಕರ್ನಾಟಕ ಫುಲ್ಲು.
ಕರ್ನಾಟಕ ಫುಲ್ ಎಲ್ಲ ಪ್ರವಾಸಿ ತಾಣಗಳು ಇರ್ತದೆ.
ಒಟ್ಟಿನಲ್ಲಿ ನಮಗೆ ಬಂದಿದ್ದಕ್ಕೆ ತುಂಬ ಒಳ್ಳೆ ಇಲ್ಲಿ ಏನೇನು ಆಗ್ತಿದೆ ಫುಲ್ ಕಂಪ್ಲೀಟ್ ಮಾಹಿತಿನ ಕೊಟ್ಟವ್ರೆ ಸರ್ಗ. ತುಂಬ ತುಂಬ ಹೃದಯ ಧನ್ಯವಾದಗಳು ಸರ್. ಇದೇ ಥರ ಎಲ್ಲರಿಗೂ ಮಾಹಿತಿ ಕೊಡ್ರಿ.
Okay okay.
Okay ನೋಡ್ರಿ, ಇಲ್ಲಿ ನೀರು ಬೀಳೋದೇ ವಿಶೇಷ. ಎಷ್ಟು ಜನ ಬರ್ತಾವ್ರೆ ಎಲ್ಲ ಬಂದು ಫಸ್ಟು ನೀರಲ್ಲಿ ಸ್ನಾನ ಮಾಡಿದಿಲ್ಲ ಅಂದ್ರೂ ಕೂಡ ಕೈ ಕಾಲು ತೊಳ್ಕೊಂಡು ಮುಖ ತೊಳ್ಕೊಂಡು ದೇವರ ದರ್ಶನಕ್ಕೆ ಹೋಗ್ತಾರೆ. ನಮ್ಮದು ಎಲ್ಲ ಆಯಿತು. ಇವಾಗ ಟ್ರೆಕ್ಕಿಂಗ್ ಐತೆ ಇಲ್ಲಿ, ಟ್ರೆಕ್ಕಿಂಗ್ ಹೋಗ್ಬಿಡೋಣ ಬನ್ನಿ.
ಬೆಳಗ್ಗೆಯಿಂದ ನಾನು ಊಟ ಮಾಡಿಲ್ಲ, ಆದರೂ ಅಲ್ಲಿ ನೀರಲ್ಲಿ ನೀರು ಕುಡಿದ ತಕ್ಷಣ ಫುಲ್ ಎನರ್ಜಿ ಬಂದ್ಬಿಟ್ಟಿದೆ, ಫುಲ್ ಎನರ್ಜಿ ಬಂದ್ಬಿಟ್ಟಿದೆ.
ಆದ ಎನರ್ಜಿ ಬಂದ್ಬಿಟ್ಟದೆ. ಓ ಹೌದು, ನೀವು ನೋಡಿದ್ರೆ ಅವಾಗ ಸ್ವಲ್ಪ ಸುಸ್ತಾಗ್ಬಿಟ್ಟಿದ್ನೋ.
ಈಗ ಟ್ರೆಕ್ಕಿಂಗ್ ಮಾಡೋಣ ಬಾ ಗುರು.
ನೋಡೋಣ ನಿನ್ನ ಎನರ್ಜಿ ಎಷ್ಟು ದೂರ ಇರ್ತದಂತ.
ಗುರು ಇನ್ನು ಅಷ್ಟೇ ಗುರು, ಇಲ್ಲಿ ಕುಡ್ದಿದ್ದೀನಲ್ಲ ನೀರು, ನೀವು ನೋಡ್ಕೊ ಗುರು ಹೆಂಗಿರ್ತದೆ ನಮ್ದು.
ಹಾಂ, ಹಂಗೆ ಅಲ್ಲ, ಮಾನಿಸ್ಟರ್ ಎನರ್ಜಿ ಕುಡಿಸ್ದೆ ಅವನಕ್ಕೆ ಆದ್ರೂ.
ಇಲ್ಲ ಗುರು, ಅದೇನು ಎನರ್ಜಿ ಇಲ್ಲ, ಇನ್ನೂ ಫುಲ್ ಲಾಸ್ ಆಗೋಯ್ತದು ಗುರು.
ಹಾಂ ಹಾಂ,
ಇಲ್ಲೇ ಗುರು ಟ್ರೆಕ್ಕಿಂಗ್ ಪ್ಲೇಸ್ ಇರೋದು ಎಲ್ಲಿ?
ಹೋಗ್ತಾ ಇದ್ದು ಇವಾಗ ಅಲ್ಲಿಂದ ಮಾಡಿದ್ರು.
ಮೊದಲು ನೋಡ್ರಿ ಹಿಂಗೆ ಇಲ್ಲಿಂದ ಹಿಂಗೆ ಡೈರೆಕ್ಟ್ ಹೋಗ್ತಿತ್ತು.
ಹೌದು, ಗೇಟ್ ಕ್ಲೋಸ್ ಮಾಡಿದ್ದಾರೆ.
ಈಗ ಇಲ್ಲಿ ಕ್ಲೋಸ್ ಆಗ್ಬಿಟ್ಟು ಕೆಳಗಡೆಯಿಂದ ಬಿಟ್ಟಿದ್ದಾರೆ.
ಹೌದು, ಅಲ್ಲಿ
ಬಾ, ನಾನು ಬೀಟ್ ಹೊಡಿ ನೋಡೋಣ ಇವಾಗ. ವಾವ್, ಲೇ ಬಾರಲೇ, ನಾನು ಎನ್ ಸಿ ಸಿ ಪ್ಲೇಯರ್ ನಾನು ಲೇ. ಎನ್ ಸಿ ಸಿ ನಾ ಸೀನಿಯರ್ ಅಂಡರ್ ಅಲ್ಲ ಜೂನಿಯರ್ ಅಂಡರ್ ಆಫೀಸರ್ ನಾವು.
ಓ, ನಾನು
ನೀನೇನು ಅವಾಗ ಹೇಳ್ದಲ್ಲ ಅಂಗಡಿಗೆ ಹೋಗೋಕ್ಕೂ ನನಗೆ ಆಗಲ್ಲ, ಬೆಳಿಗ್ಗೆ ಹೊತ್ತು ಗಾಡಿನಾಗ ಹೋಗ್ತೀನಿ ಅಂತ.
I S I S I S Guru.
I A S I A S ಪದಕ ಮರಿ ತೆಗಿಬೇಡ ಬಾ, ಇದ್ರ ಅಂತ್ಯ ನೋಡ್ಬಿಡ ಇವತ್ತು. ಯೂಯ್, ಇವನು ಹಿಂಗೆ ಕಾಣಿಸ್ತದೆ.
ಓ ವ್ಯೂ ಭಯಂಕರ.
ವಾವ್, ಇರಿ ಸ್ವಲ್ಪ ಮೇಲಕ್ಕೆ ಹೋಗ್ಬಿಟ್ಟು ತೋರ್ಸೋಣ ನೋಡ್ರಿ.
ಸ್ವಲ್ಪ ಮೇಲೆ.
ನಾ ಎನರ್ಜಿ ಎನರ್ಜಿ ಅಂತ ಅಷ್ಟು ಬೇಕು ಕೂತ್ಕೊಂಡ್ಬಿಟ್ಟೆ. ಯಾಕ ಯಾಕಯ್ಯೋ ಏನು ಅಂತರಗಂಗೆ ಬೆಟ್ಟ ಇದು?
ಅಯ್ಯೋ ಏನು ಗುರು ಇದು, ನಾನು ಯಾವ ಆಲ್ರೆಡಿ ದೊಡ್ಡ ತಿರುಪತಿ ಹತ್ಬಿಟ್ಟಂಗೈತಲ್ಲ ಗುರು ನಾನು.
ಲೇ ನಿನ್ನ ನೋಡ್ರಿ ಹೆಂಗೈತ, ಅಲ್ಲಿಂದ ದೇವಸ್ಥಾನ ಹತ್ರದಿಂದ ಮೆಟ್ಲುಗಳವೆ ನೋಡ್ರಿ, ಹಿಂಗೆ ಹೆಂಗೈತೆ ಮೆಟ್ಲುಗಳು ಬಂಡೆ ಮೇಲೆ.
ನೋಡ್ರಿ, ಕೋಲಾರೆಲ್ಲ ಕ್ಲೀನಾಗಿ ಕಾಣಿಸ್ತದೆ ಇಲ್ಲಿ.
ಹಳೆ.
ನ್ಯಾಷನಲ್ ನ್ಯಾಷನಲ್ ಹೈವೇಗಳು ಕಾಣಿಸ್ತವೆ, ಕೋಲಾರ ದೊಡ್ಡ ಕೆರೆ ಕಾಣಿಸ್ತಾ ಇದೆ.
ಹೌದು,
ಕೋಲಾರ ಬಿಟ್ಟು ಆ ಕಡೆ ಫುಲ್ಲು ಮರಗಳು ಕಾಣಿಸ್ತೈತೆ ನೋಡ್ರಿ.
all round view Kolar all round ನೋಡ್ಬೋದು.
ಹೌದು. ಏ ಏನ ಮೇಲಕ್ಕೆ ಬಂದುಬಿಟ್ರೆ ನಮ್ಮ ಕೋಲಾರ ದೊಡ್ಡದಾಗೇನು ಕಾಣಿಸ್ತಾ ಇಲ್ಲಪ್ಪ ನಂಗೆ. ಚಿಕ್ಕದಾಗಿ ಕಾಣಿಸ್ತದೆ.
ಇನ್ನ ಮೇಲ್ಕ್ ಹೋಗಿ ಇನ್ನ ಫ್ಲೈಟಲ್ಲಿ ಹೋದ್ರೆ ಇನ್ನೂ ಚಿಕ್ಕದಾಗಿ ಕಾಣಿಸುತ್ತೆ,
ಚಿಕ್ಕ ಪ್ಲೇಟಾಗಿ ಹೋದ್ರೆ ಹಳ್ಳಿ ಥರ ಕಾಣಿಸ್ಬಿಡ್ತದೇನಾ?
ಕಾಣಿಸೋದೇ ಇಲ್ಲ.
ಹಾಂ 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 ಹಾಂ. ನೋಡಿ ಗಾಯ್ಸ್, ಇವಾಗ ನಾವಿರೋದು ಬಂದ್ಬಿಟ್ಟು ಅಂತರಗಂಗೆ ಬೆಟ್ಟದಲ್ಲಿ. ತುಂಬ ಅಡ್ವೆಂಚರಸ್ ಆಗಿ ಟ್ರೆಕ್ಕಿಂಗ್ ಐತೆ ಇಲ್ಲಿ. ಒಂದೇ ಫಾಸ್ಟಲ್ಲಿ ಬೇಗ ಬಂದ್ಬಿಟ್ರೆ ಮೇಲಕ ಫುಲ್ಲು ಸುಸ್ತಾತೈತೆ. ಟ್ರೆಕ್ಕಿಂಗ್ ಮಾತ್ರ ಇನ್ನೂ ನೆಕ್ಸ್ಟ್ ಲೆವೆಲ್ ಆಗಿರ್ತದೆ. ಯಾರಾದರೂ ಶನಿವಾರ ಭಾನುವಾರ ವೀಕೆಂಡ್ಗಳಲ್ಲಿ ರಜೆ ಹಾಕ್ಕೊಂಡು ಬರ್ತೀರಂದರೆ ಒಳ್ಳೆ ಪ್ಲೇಸ್ ಆಗ್ತದೆ ನಮ್ಮ ಕೋಲಾರಲ್ಲಿ. ತುಂಬ ಚೆನ್ನಾಗೈತೆ, ತುಂಬ ಅಡ್ವೆಂಚರ್ ಆಗೈತೆ, ಒಳ್ಳೆ ಎಕ್ಸ್ಪೀರಿಯೆನ್ಸು. ಜೊತೆಗೆ ಇಲ್ಲಿ ದೇವಸ್ಥಾನ ಹತ್ರ ಬಸವಣ್ಣ ಬಾವಿಲಿ ನೀರು ಬರ್ತೈತೆ. ಏನು ಟೇಸ್ಟ್ ಐತೆ ಅಂತ ಹೇಳ್ತೀರಾ, ಬಿಸ್ಲೇರಿ ವಾಟ್ರ್ಕಿನ್ನ ಸಖತ್ತಾಗೈತೆ. ದೇವರಣೆ ನಾನು ಹೇಳ್ತಾ ಇರೋದು. ಬಂದು ಒಂದ್ಸಲ ಕುಡಿದ್ಬಿಟ್ಟು ನೀವು ಬೇಕಾದ್ರೆ ಹೇಳ್ರಿ, ಅಥವಾ ಯಾರನ್ನ ಇದಕ್ಕಿಂತ ಮೊದಲು ಬಂದಿದ್ದರೆ ಈ ವಿಡಿಯೋದಲ್ಲೇ ಕಾಮೆಂಟ್ ಮಾಡಿ ಹೇಳ್ರಿ ಹೆಂಗೈತೆ ನೀರು ಅಂತ. ನೀವು ಬಂದು ಒಂದು ಬಾಟ್ಲಲ್ಲಿ ನೀರು ಎತ್ಕೊಂಡು ಹೋಗ್ರಿ ಮನೆಗೆ, ಮನೆಗಿರೋರ್ಗೆಲ್ಲರಿಗೂ ಕೊಡ್ರಿ, ಕುಡೀಲಿ, ಒಳ್ಳೇದಾಗ್ತದೆ. ಒಂಥರ ತೀರ್ಥ ಅಂದ್ಕೊಳ್ಳಿ, ಕಾಶಿಯಿಂದ ಬಂದಿರತಕ್ಕಂಥ ನೀರು ಅಂದ್ಕೊಳ್ಳಿ, ಅಷ್ಟೊಂದು ಶ್ರೇಷ್ಠವಾದಂತಹ ನೀರು ಇಲ್ಲಿ ಸಿಗೋದು. ಹೆಚ್ಚಿನ ಸಂಖ್ಯೆಯಲ್ಲಿ ಬನ್ನಿ ನಮ್ಮ ಕೋಲಾರದ ಅಂತರಗಂಗೆ ಬೆಟ್ಟಕ್ಕೆ. ಜಸ್ಟ್ ಕೋಲಾರಿಂದ ಮೂರು ಕಿಲೋಮೀಟರ್ ಅಷ್ಟೇ. ದಕ್ಷಿಣ ಕಾಶಿ ಅಂತಲೇ ಸುಪ್ರಸಿದ್ಧಿ ಆಗೈತೆ ಈ ಒಂದು ಬೆಟ್ಟ. ತುಂಬ ಅದ್ಭುತವಾಗೈತೆ. ಎಲ್ಲೆಲ್ಲ ಹೋಗೋದಕ್ಕಿಂತ ಇಲ್ಲಿ ಬನ್ನಿ. ಇಲ್ಲಿ ಬಂದಿದ್ದರೆ ಪರವಾಗಿಲ್ಲ, ಬ ಇಲ್ಲಿಗೆ ಬರ್ದಿದ್ರೆ ಬೇರೆ ಬೇರೆ ಕಡೆ ಸುತ್ತಾಡೋಕೆ ಹೋಗ್ತೀರಾ ಅಂತಂದರೆ ನಿಮ್ಮಷ್ಟು ದಡ್ರು ಯಾರೂ ಇರೋದಿಲ್ಲ ದೇವರಣೆ. ಇಲ್ಲಿಗೆ ಬಂದು ರಿಸರ್ಚ್ ಮಾಡಿರಿ, ತುಂಬ ಚೆನ್ನಾಗಿದೆ ಪ್ಲೇಸಸ್. ಗುಹೆಗಳು ಅವು ಇವು ಇದೆ ಅಂತೆ. ಆ ಗುಹೆಗಳಾಗಿರ್ಬೋದು, ಬೆಟ್ಟದ ಮೇಲೆ ಏಳು ಊರೈತೆ. ಅದು ಇವಾಗ ಒಂದು ಸಾಂಗ್ ಆಡಬೇಕು ಅಂತ ಅನಿಸ್ತದೆ, ಯಾವ ಗೊತ್ತಾ? ಇದೇ ಸ್ವರ್ಗ ನರಕ ಅಲ್ಲ. ಇದು ಫಾರೆಸ್ಟ್ ಆಫೀಸರ್ನ ಒಂದು ಮಾತು ಕೇಳಬೇಕಾಗಿತ್ತು ನಾನು, ಚಿರತೆಗಳು ಏನಾದ್ರು ಅವೇ ಮೇಲಕ ಅಂತ. ಯಾಕಂದರೆ ಇಲ್ಲಿ ಯಾರೂ ಇಲ್ಲ, ಒಬ್ಬನೇ ಇದ್ದೀನಿ. ಯಾವುದಾದ್ರೂ ಬಂದ್ಬಿಟ್ರೆ ಏನು ಗತಿ ಗುರು? ಒಂದು ದೊಣ್ಣೆ ಕಂಡ್ರೆ ಬೆಟ್ರಪ್ಪು. ಇರ್ರಿ, ಯಾವ್ದಾನ ಒಂದು ದೊಣ್ಣೆ ನೋಡ್ತೀನಿ. ಸುಮ್ಮನೆ ಯಾಕೆ ಒಬ್ಬ ಏನಾದರೂ ಒಂದು ಕೈಯಲ್ಲಿ ಒಂದು ಆಯುಧ ಇತ್ತಂದರೆ ನಮಗೊಂಥರ ಧೈರ್ಯ, ಏನಿಲ್ಲ ಅಂತಂದರೆ ನಮಗೂ ಭಯ ಅಲ್ಲ. ಇರಬೇನ ಶಾಕ್ ಆದ್ರ? ನಾನು ಶಾಕ್ ಆದೆ, ಯಾಕಂದರೆ ಇಲ್ಲಿ ಹಸುಗಳವೆ. ಅವರು ನಾನು ನೋಡಿ ನೋಡೋರೆ ಇನ್ಸ್ಟಾಗ್ರಾಮಾಗ ನೋಡಿದ್ಕ ಹಿಂಗೆ ಹೋಗು ಚೆನ್ನಾಗೈತೆ ತೋರ್ಸ್ಕೊಂಡು ಹೋಗು ಅಂತ ಹೇಳಿದ್ರು, ಹಂಗೇ ಬಂದೆ.
ಹ್ಞೂ ನೋಡಿದೆ ಕೇವು ನೋಡಿಸ್ತೀನಿ, ನಾವು ನೋಡಂಗಿದ್ರೆ.
ಇಲ್ಲೈತಾ?
ನಾನು ಒಳಕ್ಕೆ ಬರಲ್ಲ, ಹಸುಗಳೇ ಓಡೇ ಬಿಡ್ತಾವೆ, ತೋಟಕ್ಕೆ ಹೋಗ್ಬಿಡ್ತಾವ.
ಸರಿ ಸರಿ ತೋರಿಸು ನೋಡೋಣ.
ಇಲ್ಲ, ನಾನು ಹೋಗಲ್ಲ.
ಒಬ್ಬನೇ ಹೋಗಿ ನನಗೂ ಭಯ ಅಲ್ಕ. ಹಾಂ, ಮಜಾನೇ ಬೇರೆ ಅಂತೀಯಾ?
ಹಸುಗಳ ತೋಟ ಮಜಾನೇ ಬೇರೆ. ಹೊಸಬ್ರು ಬಂದರೆ ನಮ್ಗೆಲ್ಲ ನೋಡಿ ನೋಡಿ ಹಂಗ.
ನಿನಗೆ ಬೇಜಾರಾಗ್ಬಿಟ್ಟಿರ್ತದೆ.
ಹ್ಞೂ, ಯಾವ
ಬಾ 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 ಬಾ, ಇರಿ ನೋಡೇ ಬಿಡೋಣ.
ಸರಿ.
ಏನಣ್ಣ ನಿನ್ನ ಹೆಸರು?
ಅಂಬರೀಷ ಅಂತ.
ನೋಡು, ಅಂಬರೀಷ್ ಅಣ್ಣ ನಮ್ಕ ಒಳ್ಳೆ ಮಾಹಿತಿ ಕೊಟ್ಟವನೆ, ನೋಡ್ಕೊಂಬಿಡ್ರಿ. ಇಲ್ಲಿಗೆ ಬಂದ್ರಾಗ ಹಸುಗಳು ಮೇಯಿಸ್ತಾ ಇರ್ತಾನೆ.
ಹ್ಞೂ.
Thanks ಅಣ್ಣ. ಕೊನೆಗೂ ಈ ದೊಡ್ಡ ದೊಡ್ಡ ಒಂಥರ ಫುಲ್ ಕತ್ಲೆ ಕತ್ಲೆ ಕತ್ತ ರಾಂಗ್ ರೂಟ್ ಅಲ್ಲ ಇದೇ, ರು- ಒಳ್ಳೆ ಕರೆಕ್ಟ್.
ಒಳಕೈತೆ ಗುರು ಅಲ್ಲಿ. ಇಳಿಯೋದು ಹೆಂಗೆ?
ಒಳ್ಳೆ ಕೈ ಇಲ್ಲೇ ನೋಡಿ ಓದ್ತಾ ಇರ್ತದ ನಡಿ.
ಗೊತ್ತದ ಅಲ್ಲಿ ಇಳಿಯೋದು ಹೆಂಗೆ?
ಅಲ್ಲೋ ಅಲ್ಲಿ ಜಾಗ ಐತೆ ಕಾಲಲ್ಲಿ ಕಣಕ. ನೀನ್ ನಡಿ, ಸ್ವಲ್ಪ ದೂರ ಹೇಳ್ತೀನಿ.